ಹಂಗೆ DCC bank ಮೇಲ್ಗಡೆ ಇರೋದು ನಮ್ಮ ಆಫೀಸ್, ಅಂದರೆ ನಂದು ಜಾಮ್ ಕಂಪೆನಿ ಕೆಲಸ ಆಫೀಸ್ ಕೆಳಗಡೆ ಇರೋದು. ನಾನು ಅಲ್ಲಿ ಹೋಗಿ ಒಂದು ಅರ್ಧ ಗಂಟೆ ಕೆಲಸ ಮಾಡಿ ಅಲ್ಲಿ 2000 ರುಪೀಸ್. ಸೊ ಇಲ್ಲಿ ಒಂದು 8,000 ಮಾಡಿದರು. ಸೊ ಅದೇ 2,000, ಟೋಟಲಾಗಿ 10,000 ರುಪೀಸ್ ಕೆಲಸ ನಾನು ಸಂಪಾದನೆ ಮಾಡಿದ್ದು. ಆಮೇಲೆ ಆಯಿತು, ಅವರು ಹೊರಗಡೆ ಹೋಗ್ತಾರೆ ಅಂತ ಹೇಳುವಾಗ ನಮಗೆ ಅಲ್ಲಿ ಮತ್ತೆ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ ಅಲ್ಲ. ಪುನಃ ನಾನು ಎಂತ ಮಾಡಿದೆ, ತಾಮರ ರೆಸಾರ್ಟ್ ಅಲ್ಲಿ ಹೋಗ್ಬಿಟ್ಟು ಒಂದು 10-11 ಸಾವಿರದ ಒಳಗೆ ಆ ಸಂಬಳ ಅಲ್ಲಿ IG cleaning ಅಂತ ಒಂದು ಕೆಲಸ ಮಾಡಿ ನಾನು ಅಲ್ಲಿಯೂ ನನ್ನ ಸಂಬಳ ಅಷ್ಟಾಗಿತ್ತು. ಸೊ ಅಲ್ಲಿ ನನಗೆ ಕಾಲ್ ಬಂತು, ಸಾರಿ, ದುಬೈಗೆ ಬರೋ, ಪಾಸ್ಪೋರ್ಟ್ ಮಾಡಿಸು, ಹಿಂಗೆ ಒಂದು ಕೆಲಸ ಇದೆ ಅಂತ. ನನಗೆ ಗೊತ್ತಿದ್ದವರು, ತುಂಬ ಹತ್ತಿರದವರು ಹೇಳುವಾಗ ಖುಷಿಯಲ್ಲಿ ದುಬೈಗೆ ಹೋಗ್ತಾ ಇದ್ದಿ, ಹೋಗೋಣ ಅಂತೇಳಿ ಪಾಸ್ಪೋರ್ಟ್ ಮಾಡಿ ಅಲ್ಲಿ ನನಗೆ 20,000 ರುಪೀಸ್ ಹೇಳುವಾಗ ಇದೆಲ್ಲಕ್ಕಿಂತ ನನಗೆ 20,000 ಜಾಸ್ತಿಯಾಗಿ ಅಲ್ಲಿಂದ ನಾನು ಅವರ ಜೊತೆಯೇ ದುಬೈಯಲ್ಲಿ ಬಂದು 7 ಮಂತ್ ಕೆಲಸ ಮಾಡಿದ್ದೀನಿ. ಸೊ 7 ಮಂತಿಗೆ ನನಗೆ 20,000 ಅಮೌಂಟ್ ಕೊಟ್ಟಿದ್ದರು. ಸೊ ಅಲ್ಲಿಂದ ಅವರು ಪುನಃ ಪ್ರೆಗ್ನೆಂಟಾಗಿ ಪುನಃ ಇಂಡಿಯಾಕ್ಕೆ ಡೆಲಿವರಿಗೆ ಅಂತ ಬಂದಿದ್ದರು. ಸೊ ಅಲ್ಲಿಗೆ ಬರುವಾಗ ನಾನು ಅವ್ರ ಜೊತೆ ಬಂದೆ. ಮತ್ತು ಪರಿಸ್ಥಿತಿ ಏನಲ್ಲೋ ಆಗಿತ್ತು, ನನಗೆ ಮತ್ತೆ ಪುನಃ ಅವರ ಜೊತೆಗೆ ಹೋಗಲಿಕ್ಕೆ ಆಗಲಿಲ್ಲ. ಸೊ ನಾನು ಮನೇಲಿ ಹೋದ ತಕ್ಷಣ ಏನು ಮಾಡಿದೆ, ಪುನಃ ನನಗೆ ಮನೆದು ಪರಿಸ್ಥಿತಿ ಪ್ರಾಬ್ಲಮ್ ಜಾಸ್ತಿ, ಎಷ್ಟು ಇದ್ದರೂ ನಮಗೆ ಎಷ್ಟು ದುಡ್ಡಿದ್ರೂ ನಮ್ಮ ಪ್ರಾಬ್ಲಮ್ ಮುಗಿಯೋದಿಲ್ಲ. ಹಾಗೆ ನಾನು ಏನು ಮಾಡಿದೆ, ಹೋಮ್ ನರ್ಸಾಗಿ ಕೇರಳಕ್ಕೆ ಹೋಗಿ ಅಲ್ಲಿ 17,000 ರೂಪಾಯಿದು ಸಂಪಾದನೆ ನಾನು ಮಾಡಿದ್ದೆ. ಸೊ ಅಲ್ಲಿ ವಯಸ್ಸಾದವ್ರನ್ನ ನೋಡೋದು. ಸೊ ಎಂಟು ವಯಸ್ಸಾದ ಅಮ್ಮ ಅವರು ಕ್ಯಾನ್ಸರ್ ಆಗಲಿ, ಅವರಿಗೆ ಡಯಾಲಿಸ್ ಮಾಡಲಿಕ್ಕೆ ಅಂದರೆ ಕಿಡ್ನಿ ಪ್ರಾಬ್ಲಮ್ ಅಂತ ಹಲವು ಕಾಯಿಲೆಗಳಿರುವ ಸ್ಟ್ರೋಕ್ ಆಗಲಿ ಅಂಥ ಪೇಷಂಟ್ಗಳಂದರೆ ಹೇಳ್ಬಾರ್ದು, ಪೇಷಂಟ್ ಅಂತ ಹೇಳ್ಬಾರ್ದು. ಸೊ ಆರೋಗ್ಯ ಸಮಸ್ಯೆ ಇರುವ ಅಮ್ಮಗಳನ್ನ, ಅಂದರೆ ವಯಸ್ಸಾದ ಏಜ್ ಇರುವ ಅಮ್ಮನವ್ರನ್ನ ನಾನು ನೋಡಿದ್ದೆ. ಸೊ ಅದು ನನಗೆ ಹ್ಯಾಪಿಯಾಗಿ ಕೊಟ್ಟ ಕೆಲಸ. ಸೊ thank you god. ಹಾಗೆ ಆಮೇಲೆ ಏನಾಯಿತು?